ಇಲ್ಲಿ ಎಂತಹ ಚಕಿತಗಳು ಬೇಕಾದರೂ ಎದುರಾಗಬಹುದೆಂಬ ಮಾತಿಗೆ ಆ ಒಂದು ಧ್ವನಿ ಕೇಳಿಸಲು ನಿಂತ ನಂತರ ಒಂದೇ ರಾತ್ರಿಯಲ್ಲಿ ಬೆಳೆದಿರುವಂತಹ ಆ ಹುತ್ತವೇ ಸಾಕ್ಷಿ. ಅದರಿಂದ ಎದುರಾಗುತ್ತಿರುವ ಚಕಿತಗಳೇ ಸಾಕ್ಷಿ, ಎದುರಾಗುತ್ತಿರುವ ಅದ್ಭುತಗಳೇ ಸಾಕ್ಷಿ. ಅಂತಹ ಚಕಿತಗಳೇ, ಅಂತಹ ಅದ್ಭುತಗಳೇ ನಮ್ಮ ಇಂದಿನ ಹೀಗೂ ಉಂಟೆ. ಕರ್ನಾಟಕದ ಆ ಒಂದು ಪುಟ್ಟ ಗ್ರಾಮದಲ್ಲಿ ಊಹೆಗೂ ನಿಲುಕದ ಚಕಿತಗಳು ಆರಂಭವಾದವು.
ಕರ್ನಾಟಕದ ಆ ಗ್ರಾಮದಲ್ಲಿ ಊಹೆಗೂ ನಿಲುಕದ ಒಂದು ವಿಚಿತ್ರ ಎದುರಾಗಲು ಆರಂಭವಾಯಿತು. ಅಂತಹ ವಿಚಿತ್ರವೇ ಜೋರಾಗಿ ಕೂಗುವ ಶಬ್ದ ಕೇಳಿಸಲು ಆರಂಭಿಸಿತು. ಆನಂತರ ವಿಚಿತ್ರವಾಗಿ ಮಾತನಾಡುವ ಶಬ್ದ. ಅಂತಹ ಕೂಗುವ ಶಬ್ದವು ಅಂದು ಕೇಳಿಸಿದ ನಂತರ ಆ ಗ್ರಾಮದಲ್ಲಿ ಒಂದು ಚಕಿತ ಎದುರಾಯಿತು. ಹಾಗೆ ಎದುರಾದ ಚಕಿತವೇ ಒಂದೇ ದಿನದಲ್ಲಿ ಆಳೆತ್ತರದ ಹುತ್ತವು ಸೃಷ್ಟಿಯಾಗಿ ಬಿಟ್ಟಿತು. ಗ್ರಾಮದಲ್ಲಿ ಏಕಾಏಕಿ ಆಳೆತ್ತರದ ಹುತ್ತವು ಸೃಷ್ಟಿಯಾದ ನಂತರ ಗ್ರಾಮಸ್ಥರು ಚಕಿತಗೊಂಡರು, ಕುತೂಹಲಗೊಂಡರು. ಗ್ರಾಮಸ್ಥರ ಚಿತ್ತವೆಲ್ಲ ಜೋರಾಗಿ ಕೂಗಾಡುವ ಮಾತನಾಡುವ ಆ ಶಬ್ದದ ಕಡೆಗೆ ಹೋಯಿತು. ಇನ್ನು ಗ್ರಾಮದಲ್ಲಿ ಆ ರೀತಿಯಾಗಿ ಕೂಗುವ ಮಾತನಾಡುವ ಶಬ್ದ ಕೇಳಿಸಲು ಆರಂಭಿಸಿದ್ದಾದರೂ ಹೇಗೆಂಬ ಪ್ರಶ್ನೆಗಳಿಗೆ ಉತ್ತರ ವಿಚಿತ್ರವಾಗಿ ವರ್ತಿಸಲು ನಿಂತ ಆ ವ್ಯಕ್ತಿಯಿಂದ.
ಗ್ರಾಮದ ಆ ವ್ಯಕ್ತಿ ಅಂದು ವಿಚಿತ್ರವಾಗಿ ವರ್ತಿಸಲು ನಿಂತ ನಂತರ, ಆ ಒಂದು ಮಾತನ್ನ ಆಡಿದ ನಂತರ ಗ್ರಾಮದಲ್ಲಿ ಏಕಾಏಕಿ ಹುತ್ತವು ಸೃಷ್ಟಿಯಾಯಿತು. ಹಾಗೆ ಆ ಹುತ್ತವು ಸೃಷ್ಟಿಯಾದ ನಂತರ ಹುತ್ತದ ಬಳಿ ಚಕಿತಗಳು ಎದುರಾಗಲು ಆರಂಭಿಸಿದವು. ಅಂದು ಊರಿನ ಪಕ್ಕದಲ್ಲಿನ ಸ್ಮಶಾನದಿಂದ ವಿಚಿತ್ರ ಎದುರಾಗಲು ಆರಂಭಿಸಿತು. ಭಯಾನಕತೆ ಆರಂಭವಾಯಿತು. ಹಾಗೆ ಆರಂಭವಾದ ಭಯಾನಕತೆಯಾದರೂ ಏನು ಅಂದ್ರೆ, ಸ್ಮಶಾನದ ಕಡೆಯಿಂದ ಯಾರೋ ಅಳುವ ಶಬ್ದವು ಕೇಳಿಸಲು ಆರಂಭಿಸಿತು. ಗ್ರಾಮದ ಪಕ್ಕದಲ್ಲಿನ ಸ್ಮಶಾನದಿಂದ ಎಂದಿಗೂ ಅಂತಹ ವಿಚಿತ್ರ ಶಬ್ದವು ಬಂದಿರಲಿಲ್ಲ. ಆದರೆ ಆರಂಭವಾದ ರೋದಿಸುವ ವಿಚಿತ್ರವಾದ ಶಬ್ದವು ಇಡೀ ಗ್ರಾಮಸ್ಥರನ್ನ ಭಯಭೀತಿಗೊಳಿಸಿಬಿಟ್ಟಿತು. 3-4 ದಿನಗಳು ಕಳೆದರೂ ಸಹ ರೋದಿಸುವ ಶಬ್ದ ನಿಲ್ಲಲಿಲ್ಲ. ಗ್ರಾಮಸ್ಥರೆಲ್ಲ ಅಂದು ಒಂದು ನಿರ್ಧಾರ ಮಾಡಿದ್ರು. ಆ ನಿರ್ಧಾರವೇ ಅಂದು ರಾತ್ರಿ ಸ್ಮಶಾನಕ್ಕೆ ಹೋಗುವುದು, ರೋದಿಸುವ ಶಬ್ದದ ಸತ್ಯಾಸತ್ಯತೆಯನ್ನ ಪರಿಶೀಲಿಸುವುದು. ಇನ್ನು ಅಂದು ಸೂರ್ಯ ಮುಳುಗಿದ ನಂತರ ರಾತ್ರಿ 9 ನಂತರ ರೋದಿಸುವ ಶಬ್ದ ಮತ್ತೆ ಸ್ಮಶಾನದ ಕಡೆಯಿಂದ ಬರಲು ಆರಂಭಿಸಿತು. ರೋದಿಸುವ ಶಬ್ದ ಸ್ಮಶಾನದ ಕಡೆಯಿಂದ ಬರಲು ಆರಂಭಿಸಿದ ನಂತರ ಗ್ರಾಮದ ಆ ಯುವಕರ ತಂಡವು ಅಂದು ಸ್ಮಶಾನಕ್ಕೆ ಹೋಯಿತು. ಕುಟುಂಬ, ಗಂಡ ಹೆಂಡತಿ, ಇಬ್ಬರು ಮಕ್ಕಳು ಇದ್ದುದರಲ್ಲೇ ನೆಮ್ಮದಿಯಾಗಿ ಜೀವನ ಸಾಗಿಸುತ್ತಿದ್ದ ಆ ಕುಟುಂಬಕ್ಕೆ ಒಂದು ಆಘಾತ ಎದುರಾಯಿತು. ಅಂತಹ ಆಘಾತವೇ ಮನೆಯ ಆಧಾರ ಸ್ತಂಭವಾಗಿದ್ದ ಪತಿಯು ಸ್ಲಿಪ್ಪಾಗಿ ಬಿದ್ದದ್ದು, ಕಾಲು ಮುರಿದು ಹೋಗಿದ್ದು.
ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಗೆ ಪತಿಯನ್ನ ಎತ್ತಿಕೊಂಡು ಹೋಗಲಾಯಿತು. ಕಾಲಿನ ಆಪರೇಷನ್ ಮಾಡಲಾಯಿತು. ಕಾಲಿಗೆ ರಾಡ್ ಹಾಕಲಾಯಿತು. ಅದಾದ ನಂತರ ಇಡೀ ಕುಟುಂಬಕ್ಕೆ ಒಂದು ಆಘಾತ ಎದುರಾಯಿತು. ಆ ಆಘಾತವೇ ನಿಮ್ಮ ಪತಿ ಹೆಚ್ಚೆಂದರೆ ಇನ್ನು 3 ತಿಂಗಳು ಮಾತ್ರ ಬದುಕಿರಬಹುದೆಂದು ವೈದ್ಯರು ಹೇಳಿದ್ದು. ದಾರಿಯಲ್ಲಿ ಹೋಗುತ್ತಿರಬೇಕಾದ್ರೆ ಸ್ಲಿಪ್ ಆಗಿ ಬಿದ್ದು ಕಾಲು ಮುರಿದುಕೊಂಡ ವೈದ್ಯರಿಂದ ಸಾವಿನ ಸುದ್ದಿಯನ್ನ ಪಡೆದಂತಹ ಆ ವ್ಯಕ್ತಿಯಾದ್ರೂ ಯಾರು ಅಂದ್ರೆ ಕಸ್ತೂರಿ ಬಾಬು.
ನಾನು ಹೋಗಿರೋದು ಕಾಲ್ ಟ್ರೀಟ್ಮೆಂಟ್ ತೊಗೊಂಡ ಕಾಲ್ ಟ್ರೀಟ್ ಸರ್, ವೈಟ್ಫೀಲ್ಡ್ ರೈಲ್ವೆ ಸ್ಟೇಷನಲ್ಲಿ. ಇಲ್ಲ, ನಡ್ಕೊಂಡು ಹೋಗ್ತಾರೆ, ಜಸ್ಟ್ ನಡ್ಕೊಂಡು ಹೋಗ್ತಾರೆ, ಸ್ಲಿಪ್ಪಾಗಿ ಕಾಲು ಕಟ್ಟಾಗಿದೆ. ಜಸ್ಟ್ ಕಾಲು ಹಳದಲ್ಲಿಟ್ಟಿರೋದು ಸರ್. ಇದೆಲ್ಲ ನೋಡಿ ಸರ್, ಈ ಸ್ಟಿಲ್ ಇವಾಗೂ ರಾಡಲ್ಲೇ ಇರೋದು ನಾನು. ಏನೋ ಬಿಡಪ್ಪ, ಇಲ್ಲಿ ಎಷ್ಟು ದಿನಕ್ಕೆ ಏನು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡ್ರೆ ಜಾಯಿಂಟ್ ಸರ್ ಹೋಗ್ತದೆ ಅಂದ್ಕೊಂಡು ನಾನು ಹೋದೆ ಸರ್. ಸ್ಪರ್ಶಕ್ಕೆ ಕರ್ಕೊಂಡೋಗಿ ಸೇರಿಸಿದ್ರು ಸರ್. ಅಲ್ಲೋಗಿ ಸೇರಿಸಿದಾದ್ಮೇಲೆ ನನಗೆ ಲಂಗ್ಸಲ್ಲಿ ಪ್ರಾಬ್ಲಮ್ ಇದೆ, ನಾನು ಸಿವಿಯರಪ್ಪ, ನೀನು ಬದುಕೋದು ಗ್ಯಾರಂಟಿ ಇಲ್ಲ, ಆ ಥರ ನನಗೂ ನನ್ನ ಮಿಸ್ಸಸ್ಗೆ ಇಬ್ರಿಗೂ ಕೌನ್ಸ್ಲಿಂಗ್ ಕೊಟ್ಟರು ಸರ್.
ಏನೂ ಮಾಡಲು ಸಾಧ್ಯವಿಲ್ಲ, ಧೈರ್ಯ ತೆಗೆದುಕೊಳ್ಳಿ ಅಂತ ಇವರಿಗೆ ಇವರ ಮಡದಿಯವರಿಗೆ ಆಸ್ಪತ್ರೆಯಲ್ಲಿ ಕೌನ್ಸಿಲಿಂಗ್ ಮಾಡಿದ್ರು. ಮಡದಿ ಇಬ್ಬರು ಹೆಣ್ಣು ಮಕ್ಕಳು ರೋಧಿಸಲು ನಿಂತರು. ಪತಿಯನ್ನ ಉಳಿಸಿರೆಂದು ಮಡದಿ ದೇವರನ್ನ ಬೇಡಲು ನಿಂತರು.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು. ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು.
ಕೌನ್ಸ್ಲಿಂಗ್ ಮಾಡಿಬಿಟ್ಟಿದ್ದಾರೆ ಸರ್. ನನ್ನ ಹೆಂಡ್ತಿ ನನ್ನ ಕುಣಿಸ್ಕೊಂಡು ನಿನ್ನ ಗಂಡ ಇರಲ್ಲಮ್ಮ, ನೀವು ಎಷ್ಟು ದಿನ ಇದ್ರೆ ಅಷ್ಟು ದಿವಸ ನಿಮ್ಮ ಮಕ್ಕಳನ್ನ ನೀನೇನು ನೋಡ್ಕೊಂತ ನಮ್ಮ ಹೆಂಗಸನ್ನ ಕರೆದು ಕೌನ್ಸ್ಲಿಂಗ್ ಮಾಡಿದ್ದಾರೆ ಸರ್.
ಗ್ರಾಮದ ಆ ವ್ಯಕ್ತಿ ಅಂದು ವಿಚಿತ್ರವಾಗಿ ವರ್ತಿಸಲು ನಿಂತ ನಂತರ, ಆ ಒಂದು ಮಾತನ್ನ ಆಡಿದ ನಂತರ ಗ್ರಾಮದಲ್ಲಿ ಏಕಾಏಕಿ ಬೆಳೆದ ಹುತ್ತದ ಬಳಿ ಚಕಿತಗಳು ಎದುರಾಗಲು ಆರಂಭಿಸಿದವು. ಒಂದು ದೊಡ್ಡ ನಾಗಸರ್ಪವು ಕಾಣಿಸಲು ಆರಂಭಿಸಿತು.
ಆಶ್ಚರ್ಯಕಾರಿ ರೀತಿಯಲ್ಲಿ ಒಂದೇ ದಿನದಲ್ಲಿ ಬೆಳೆದ ಹುತ್ತದ ಬಳಿಯಲ್ಲಿ ನಾಗಸರುವುದರ ಜೊತೆಗೆ ಕೆಲವೊಂದು ರಾತ್ರಿಗಳಲ್ಲಿ ಬೆಳಕು ಕಾಣಿಸಲು ಆರಂಭಿಸಿತು. ಅಂತಹ ಚಕಿತಗಳು ಎದುರಾಗಲು ನಿಂತ ಹುತ್ತದ ಬಳಿ ಒಂದು ವಿಚಿತ್ರ ಎದುರಾಗಲು ಆರಂಭಿಸಿತು. ಅಂತಹ ವಿಚಿತ್ರವೇ ಮಾಂಸಾಹಾರವನ್ನ ಸೇವಿಸಿ ಯಾರು ಹುತ್ತದ ಬಳಿಗೆ ಹೋಗುತ್ತಾರೋ ಅವರು ಹುಷಾರು ತಪ್ಪುವುದು. ಅದೇ ರೀತಿ ಮದ್ಯಪಾನ ಮಾಡಿ ಹುತ್ತದ ಬಳಿಗೆ ಹೋಗುವವರು ಸಹ ಹುಷಾರು ತಪ್ಪುವುದು, ಹಾಸಿಗೆ ಹಿಡಿಯುವುದು. ಹಾಸಿಗೆ ಹಿಡಿದ ಜನರು ಎಷ್ಟೇ ಖರ್ಚು ಮಾಡಿದರೂ ಔಷಧೋಪಚಾರ ಮಾಡಿಸಿದ್ರೂ ಸರಿ ಹೋಗದೇ ಇದ್ದಾಗ ಓರ್ವರು ಒಂದು ಸಲಹೆ ನೀಡಿದ್ರು. ಅಂತಹ ಸಲಹೆ ನೀಡಲು ನಿಂತ ಆ ವ್ಯಕ್ತಿಯಾದರೂ ಯಾರು ಅಂದ್ರೆ, ವಿಚಿತ್ರವಾಗಿ ವರ್ತಿಸಲು ನಿಂತ, ಕೂಗಲು ನಿಂತ, ಮಾತನಾಡಲು ನಿಂತ, ಹುತ್ತ ಸೃಷ್ಟಿಯಾಗಲು ಕಾರಣಕರ್ತನಾದ ಆ ವ್ಯಕ್ತಿ. ಹುತ್ತದ ಬಳಿಯಲ್ಲಿ ತನ್ನಷ್ಟಕ್ಕೆ ತಾನೇ ಸೃಷ್ಟಿಯಾದ ಆ ಒಂದು ನಿಯಮವನ್ನ ಮೀರಿ ಹುತ್ತದ ಬಳಿ ಹೋಗುವವರಿಗೆ ವಿಚಿತ್ರ ರೀತಿಯ ಸಮಸ್ಯೆಗಳು, ಕಾಯಿಲೆಗಳು ಆವರಿಸಿದ ನಂತರ ಅಂಥವುಗಳ ಪರಿಹಾರಕ್ಕಾಗಿ ವಿಚಿತ್ರವಾಗಿ ವರ್ತಿಸಲು ನಿಂತ ಆ ವ್ಯಕ್ತಿಯಿಂದ ಗ್ರಾಮಸ್ಥರಿಗೆ ಸಿಕ್ಕಂತಹ ಸಲಹೆಯಾದರೂ ಏನು ಅಂದ್ರೆ, ಸಮಸ್ಯೆಗಳ ಪರಿಹಾರಕ್ಕಾಗಿ ಹುತ್ತದ ಬಳಿ ಯಾವ ರೀತಿ ನಡೆದುಕೊಳ್ಳಬೇಕೆಂಬುದು, ಯಾವ ನಿಯಮಗಳನ್ನ ಪಾಲಿಸಬೇಕೆಂಬುದು. ವಿಚಿತ್ರವಾಗಿ ವರ್ತಿಸಲು ನಿಂತ ವ್ಯಕ್ತಿಯು ಕೂಗುತ್ತಾ ಹೇಳಿದಂತಹ ಪರಿಹಾರವನ್ನ ಗ್ರಾಮಸ್ಥರು ಮಾಡಿದ ನಂತರ ಗ್ರಾಮಸ್ಥರಿಗೆ ಅಚ್ಚರಿಗಳು ಎದುರಾಗಲು ನಿಂತವ, ಸಮಸ್ಯೆಗಳು ಪರಿಹಾರವಾಗಲು ನಿಂತವ, ಊಹೆಗೂ ಮೀರಿದ ಚಕಿತಗಳು ಎದುರಾಗಲು ನಿಂತವ. ರಾತ್ರಿ 9ರ ನಂತರ ಸ್ಮಶಾನದಿಂದ ಅಳುವ ಶಬ್ದ ಕೇಳಿಸುವ ವಿಚಿತ್ರತೆ ಮುಂದುವರಿದ ನಂತರ ಅದರ ಪರೀಕ್ಷೆಗೆ ಗ್ರಾಮದ ಯುವಕರ ಒಂದು ತಂಡವು ಮುಂದಾಯಿತು. ಅಂದು ರಾತ್ರಿ ಸ್ಮಶಾನದೊಳಕ್ಕೆ ನುಗ್ಗಿತು.
ಸ್ಮಶಾನದೊಳಕ್ಕೆ ನುಗ್ಗಿ ಪರೀಕ್ಷೆಗೆ ನಿಂತ ನಂತರ ಆ ತಂಡದಲ್ಲಿ ಒಂದು ವಿಚಿತ್ರ ಎದುರಾಯಿತು. ಹಾಗೆ ಎದುರಾದ ವಿಚಿತ್ರವಾದರೂ ಏನು ಅಂದ್ರೆ, ಅಳುವ ಆ ಹೆಣ್ಣಿನ ಧ್ವನಿ ಎತ್ತ ಕಡೆಯಿಂದ ಬರುತ್ತಿದೆ ಅನ್ನೋದು ತಿಳಿಯದೆ ಹೋಗಿದ್ದು. ಬೆಳಗ್ಗಿನ ಜಾವದವರೆಗೂ ಅಳುವ ಶಬ್ದ ಬರುತ್ತಲೇ ಇತ್ತು. ಆನಂತರ ನಿಂತು ಹೋಯಿತು. ಯುವಕರ ತಂಡವು ಎಷ್ಟೇ ಹುಡುಕಿದರೂ ಸಹ ರೋದಿಸುವ ಧ್ವನಿಗೆ ಕಾರಣ ತಿಳಿಯಲಿಲ್ಲ. ಅಂದು ಗ್ರಾಮಕ್ಕೆ ವಾಪಸಾಗಿ ಬಿಟ್ಟಿತು ಆ ತಂಡ. ಮಾರನೇ ದಿನ ರಾತ್ರಿ 9 ನಂತರ ಮತ್ತದೇ ಶಬ್ದ. ಗ್ರಾಮಸ್ಥರು ಹೆದರಿಬಿಟ್ಟರು. ಗ್ರಾಮಕ್ಕೆ ಏನೋ ಸಮಸ್ಯೆ ಎದುರಾಗಿದೆ, ಕೂಡಲೇ ಸರಿಪಡಿಸಿಕೊಳ್ಳಬೇಕೆಂಬ ಮಾತುಗಳು. ಇನ್ನು ಒಂದೆರಡು ದಿನಗಳು ಕಳೆದ ನಂತರ ಮತ್ತೊಂದು ವಿಚಿತ್ರ ಎದುರಾಯಿತು. ಹಾಗೆ ಎದುರಾದ ವಿಚಿತ್ರವೇ ಸ್ಮಶಾನದ ಕಡೆಯಿಂದ ಜೋರಾಗಿ ಕೂಗಾಡುವ ಹೆಣ್ಣಿನ ಧ್ವನಿಯು ಬರಲಾರಂಭಿಸಿದ್ದು. ಓರ್ವ ಹೆಣ್ಣು ಜೋರಾಗಿ ಕೂಗಾಡುವ ಶಬ್ದ ಸ್ಮಶಾನದ ಕಡೆಯಿಂದ ಬರಲು ಆರಂಭಿಸಿದ ನಂತರ ಗ್ರಾಮಸ್ಥರು ಗುಂಪು ಗುಂಪಾಗಿ ಸ್ಮಶಾನದ ಕಡೆಗೆ ಹೋದಾಗ ಒಂದು ವಿಚಿತ್ರ ಎದುರಾಯಿತು. ಹಾಗೆ ಎದುರಾದ ವಿಚಿತ್ರವೇ ಓರ್ವ ಮಹಿಳೆ ಕೂಗಾಡುತ್ತಾ ಸ್ಮಶಾನದಲ್ಲಿ ಕುಣಿಯುತ್ತಿದ್ದದ್ದು. ಸ್ಮಶಾನದಲ್ಲಿ ಅಂದು ರಾತ್ರಿ ಕುಣಿಯುತ್ತಿದ್ದ ಆ ಮಹಿಳೆಯನ್ನು ನೋಡಿ ಗ್ರಾಮಸ್ಥರು ಬೆರಗಾಗಿ ಹೋದರು. ಸ್ಮಶಾನದಲ್ಲಿ ಜೋರಾಗಿ ಕೂಗಾಡುತ್ತಾ ಕುಣಿಯುತ್ತಿದ್ದ ಆ ಮಹಿಳೆಯನ್ನ ನೋಡಿ ಗ್ರಾಮಸ್ಥರು ಬೆರಗಾಗಿದ್ದು ಏಕೆ? ಆ ಮಹಿಳೆಯಾದರೂ ಯಾರು ಅನ್ನೋ ಪ್ರಶ್ನೆಗಳಿಗೆ ಉತ್ತರ ಆಕೆ ಪಕ್ಕದ ಗ್ರಾಮದ ಓರ್ವ ಮಹಿಳೆ ಅನ್ನೋದು. ಆಕೆಯ ಪ್ರತಿದಿನ ಸಮಾಧಿಗಳ ಪಕ್ಕದಲ್ಲಿ ಮಲಗಿ ರೋದಿಸುತ್ತಿದ್ದಾಳೆಂಬುದು ದೃಢವಾಗಿತ್ತು. ಹಾಗೆ ರಾತ್ರಿಯ ಸಮಯದಲ್ಲಿ ಸ್ಮಶಾನಕ್ಕೆ ಹೋಗಿ ರೋದಿಸಲು ನಿಂತ, ಕುಣಿಯಲು ನಿಂತ ಆ ಮಹಿಳೆಯಾದರೂ ಯಾರು ಅನ್ನೋ ಪ್ರಶ್ನೆಗಳಿಗೆ ಉತ್ತರ ಇವರೇ ಅವರು.
ಯಾರು ನನ್ನ ಭಾವಿಸ್ಲಿಲ್ಲ ತವ್ರ ಮನೆಯವರು. ಮಶಾಣದ ಹತ್ರ ಹೋಗಿ 12 1 ಗಂಟೆ ತನಕ ಕುಣಿದಿದ್ದೀನಿ, ಗೊತ್ತಿಲ್ಲ, ಒಬ್ಬಳೆ. ರಾತ್ರಿ 3 ಗಂಟೆ ರಾತ್ರಿಗೆ ಕಾಡು ಮೇಡಲ್ಲಿ ಅಲ್ಕೊಂಡು ಹೋಗಿದ್ದೀನಿ.
ಮನೆಯೇ ಛಿದ್ರ ಆಗೋಯ್ತು. ನಿನ್ನ ಖಾಲಿ ಕಲ್ಲು ಅಂದ್ಬಿಟ್ಟು ಹೋದೆ, ದಿಕ್ಕಾಪಾಲಾಗಿ ಅಲ್ದ್ಬಿಟ್ಟೆ, ಹುಚ್ಚಿಯಾಗಿ ತಿರುಗ್ಬಿಟ್ಟೆ.
ಮದುವೆಯಾದ ನಂತರ ವಿಚಿತ್ರವಾಗಿ ವರ್ತಿಸಲು ನಿಂತ ಇವರನ್ನ ಹಿಡಿದು ಇವರ ಪತಿ ನಾನಾ ಆಸ್ಪತ್ರೆಗಳನ್ನ ಸುತ್ತಿದ್ರು. ಪ್ರತಿಷ್ಠಿತ ಮಾನಸಿಕ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಕೊಡಿಸಿದ್ರು. ಲಕ್ಷಾಂತರ ರೂಪಾಯಿಗಳನ್ನ ಖರ್ಚು ಮಾಡಿದ್ರು. ಇವರನ್ನ ಆವರಿಸಿದ ವಿಚಿತ್ರತೆ ದೂರಾಗಲಿಲ್ಲ. ಒಮ್ಮೊಮ್ಮೆ ದೇವರು ಬಂದಿದೆ, ಒಮ್ಮೊಮ್ಮೆ ದೆವ್ವ ಸೇರಿಕೊಂಡಿದೆ ಅನ್ನೋ ಮಾತುಗಳು, ಚೀರಾಟಗಳು, ರಾತ್ರೋರಾತ್ರಿ ಸ್ಮಶಾನಗಳಿಗೆ ಹೋಗಿಬಿಡುವುದು, ವಿಚಿತ್ರವಾಗಿ ವರ್ತಿಸುವುದು, ಇವರನ್ನ ಯಾರು ಹಿಡಿಯಲಾರದಂತಹ ಸ್ಥಿತಿ ಸೃಷ್ಟಿಯಾಗಿ ಬಿಟ್ಟಿತು.
ದೆವ್ವ, ಗಾಳಿ, ಭೂತ ಅಂದರು. ಏನು ಆಮೇಲೆ ಗೊತ್ತಿಲ್ಲ ನನಗೆ. ಮೈಗೆ ತುಂಬ ಸರ್ಪಗಳು ಸುತ್ತಾಕೊಂಡಂಗಾಗವು, ಗೊತ್ತಾಗಲ್ಲ, ಅದೇನು ಅಂತಲೂ ಗೊತ್ತಾಗಲ್ಲ.
ಯಾವ ಪ್ರಯತ್ನಕ್ಕೂ ಇವರನ್ನ ಆವರಿಸಿದ ವಿಚಿತ್ರತೆ ದೂರಾಗಲಿಲ್ಲ. ವಿಚಿತ್ರತೆಗೆ ಕಾರಣ ತಿಳಿಯಲಿಲ್ಲ. ಅಂತಹ ಸಮಯದಲ್ಲಿ ಇವರಿಗೆ ಓರ್ವರು ಒಂದು ಸಲಹೆ ನೀಡಿದ್ರು. ಆ ಸಲಹೆಯೇ ಒಂದೇ ದಿನದಲ್ಲಿ ಬೆಳೆದು ನಿಂತಹ ಆ ಹುತ್ತದ ಬಳಿಗೆ ಹೋಗುವುದು, ಆ ವ್ಯಕ್ತಿಯನ್ನ ಭೇಟಿಯಾಗುವುದು. ಓರ್ವರ ಸಲಹೆಯಂತೆ ಇವರನ್ನ ಆ ಗ್ರಾಮಕ್ಕೆ ಕರೆದುಕೊಂಡು ಹೋದ ನಂತರ ಆ ಹುತ್ತದ ಬಳಿ ಇದ್ದ ಆ ವ್ಯಕ್ತಿಯನ್ನ ಭೇಟಿಯಾದ ನಂತರ ಒಂದು ಚಕಿತ ಎದುರಾಯಿತು. ಆ ಒಂದು ರಹಸ್ಯ ಬಯಲಾಯಿತು.
ವಿಚಿತ್ರವಾಗಿ ವರ್ತಿಸಲು ನಿಂತ, ಸ್ಮಶಾನಗಳಿಗೆ ಹೋಗಿ ರೋದಿಸಲು ನಿಂತ, ಕುಣಿಯಲು ನಿಂತ ಆ ಮಹಿಳೆಯನ್ನ ಒಂದೇ ದಿನದಲ್ಲಿ ಬೆಳೆದಂತಹ ಹುತ್ತದ ಬಳಿಗೆ ಕರೆದುಕೊಂಡು ಹೋದಾಗ ಆಗಿದ್ದೇನು?
ಇವರನ್ನ ಒಂದೇ ದಿನದಲ್ಲಿ ಬೆಳೆದಂತಹ ಆ ಹುತ್ತದ ಬಳಿ ಕರೆದುಕೊಂಡು ಹೋಗಲಾಯಿತು. ಹುತ್ತದ ಬಳಿ ಇದ್ದ ವ್ಯಕ್ತಿ ಇವರನ್ನ ನೋಡಿದ ಕೂಡಲೇ ಮಾತನಾಡಲು ಆರಂಭಿಸಿದ್ರು. ವಿಚಿತ್ರ ಸಮಸ್ಯೆಗೆ ಕಾರಣವೇನೆಂಬ ರಹಸ್ಯವನ್ನ ಬಯಲು ಮಾಡಿಬಿಟ್ಟರು.
ಯಾರೋ ಕರ್ಕೊಂಬಂದರು, ಬಾ ಇದು ನೋಡ್ಬಿಡೋಣ ಅಂದ್ಬಿಟ್ಟು. ನಮ್ಮ ಮನೆಯವರು 3 ಲಕ್ಷ 5 ಲಕ್ಷ ಅವರು ಎಲ್ಲ ಖರ್ಚು ಮಾಡಿದ್ರು, ಹಾಸ್ಪಿಟ್ಲು, ದೇವಸ್ಥಾನ ಎಲ್ಲ ಇದು ಮಾಡಿದ್ರು. ಆದರೆ ಇಲ್ಲಿ ಕಂಡಿಡ್ದು ನಮ್ಮಪ್ಪ ದಾರಿ ತೋರಿಸ್ಕೊಟ್ಟು ಎಲ್ಲ ಇದು ಮಾಡಿ.
ಇವರನ್ನ ನೋಡಿದ ಕೂಡಲೇ ಹಿಂದಿನ ಜನ್ಮದ ದೋಷದ ಕಾರಣ ದೈವ ಶಂಕೆಯು ಆವರಿಸಿದೆ. ಅಂತಹ ಶಂಕೆಯಿಂದ ಸಪ್ತ ಚಕ್ರಗಳಲ್ಲೂ ಬೆಂಕಿಯ ಬೆಸಿತಾಪವೂ ಸೃಷ್ಟಿಯಾಗುತ್ತಿದೆ. ಚಿತ್ತವು ನಿಯಂತ್ರಣಕ್ಕೆ ಬಾರದಂತಾಗಿದೆ. ಆ ಕಾರಣ ಈ ವಿಚಿತ್ರತೆ ಅಂತ ಹೇಳಿದ ಅವರು ಹುತ್ತದ ಬಳಿ ಏನು ಮಾಡಬೇಕೆಂಬುದನ್ನು ಹೇಳಿದ್ರು. ಅವರು ಹೇಳಿದ ರೀತಿ ನೀತಿಗಳನ್ನ ಹುತ್ತದ ಬಳಿ ಅನುಸರಿಸಿದ ನಂತರ ಇದೀಗ ಒಂದು ಅಚ್ಚರಿ ಎದುರಾಗಿದೆ. ಆ ಅಚ್ಚರಿಯೇ ಲಕ್ಷಾಂತರ ರೂಪಾಯಿಗಳನ್ನ ಖರ್ಚು ಮಾಡಿದ್ರು ನಿವಾರಣೆಯಾಗದ ವಿಚಿತ್ರತೆ ನಿವಾರಣೆಯಾಗಿರುವುದು. ಇದೀಗ ನೆಮ್ಮದಿಯಾಗಿ ಜೀವನ ಸಾಗಿಸುತ್ತಿರುವುದು.
ಈಗ ಪರವಾಗಿಲ್ಲ, ಪರವಾಗಿಲ್ಲ, 100ಕ್ಕೆ 100 ನಡ್ಸ್ಕೊಂಡು ಹೋಗ್ತೈತೆ.
ಕೌನ್ಸ್ಲಿಂಗ್ ಮಾಡಿಬಿಟ್ಟಿದ್ದಾರೆ ಸರ್. ನನ್ನ ಹೆಂಡ್ತಿ ನನ್ನ ಕುಣಿಸ್ಕೊಂಡು ನಿನ್ನ ಗಂಡ ಇರಲ್ಲಮ್ಮ, ನೀವು ಎಷ್ಟು ದಿನ ಇದ್ರೆ ಅಷ್ಟು ದಿವಸ ನಿಮ್ಮ ಮಕ್ಕಳನ್ನ ನೀನೇನು ನೋಡ್ಕೊಂತ ನಮ್ಮ ಹೆಂಗಸನ್ನ ಕರೆದು ಕೌನ್ಸ್ಲಿಂಗ್ ಮಾಡಿದ್ದಾರೆ ಸರ್.
ನಿಮ್ಮ ಪತಿಯವರು ಇನ್ನು ಕೆಲವೇ ಕೆಲವು ತಿಂಗಳುಗಳು ಮಾತ್ರ ಬದುಕಿರಲು ಸಾಧ್ಯ. ಮನೆ ಹಾಗೂ ಮಕ್ಕಳ ಜವಾಬ್ದಾರಿಯನ್ನ ನೀವೇ ವಹಿಸಿಕೊಳ್ಳಿರೆಂದು ವೈದ್ಯರು ಕಸ್ತೂರಿ ಬಾಬುರವರ ಮಡದಿಗೆ ಹೇಳಿಬಿಟ್ಟರು. ಇಡೀ ಕುಟುಂಬ ರೋಧಿಸಲು ನಿಂತಿತು. ಬಾಬುರವರ ಮಡದಿ ದೇವರನ್ನ ಬೇಡಲು ನಿಂತರು.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು.
ವೈದ್ಯರು ಸಾವಿನ ವಿಷಯ ತಿಳಿಸಿದ ನಂತರ ಕಸ್ತೂರಿ ಬಾಬುರವರು ಹೆದರಿ ಹೋದರು. ಏನೂ ಮಾಡಲಾಗದಂತಹ ಸ್ಥಿತಿ ತಲುಪಿದ್ರು. ಮಡದಿ ಪತಿಯನ್ನ ಕಾಪಾಡಿರೆಂದು ದೇವರಲ್ಲಿ ಮೊರೆಯಿಡಲು ನಿಂತಾಗ ಓರ್ವರಿಂದ ಆ ಗ್ರಾಮದ ಸಂಗತಿ ತಿಳಿಯಿತು, ಆ ಹುತ್ತದ ಸಂಗತಿ ತಿಳಿಯಿತು.
ಒಂದೇ ಒಂದು ರಾತ್ರಿಯಲ್ಲಿ ಆಳೆತ್ತರದ ಹುತ್ತ ಬೆಳೆದು ಬಿಟ್ಟಿತು. ಹಾಗೆ ಬೆಳೆದಂತಹ ಹುತ್ತದಿಂದ ಇದೀಗ ಚಕಿತಗಳು ಎದುರಾಗುತ್ತಿವೆ.
ಹುತ್ತದ ಸಂಗತಿ ತಿಳಿದ ನಂತರ ಆ ವ್ಯಕ್ತಿಯ ಬಗ್ಗೆ ತಿಳಿಯಿತು. ಹುತ್ತದ ಬಗ್ಗೆ ತಿಳಿದ ನಂತರ, ಆ ವ್ಯಕ್ತಿಯ ಬಗ್ಗೆ ತಿಳಿದ ನಂತರ ಕಸ್ತೂರಿ ಬಾಬುರವರನ್ನ ಹಿಡಿದು ಮಡದಿ ಹಾಗೂ ಮಕ್ಕಳು ಆ ಗ್ರಾಮಕ್ಕೆ ಹೋದರು. ಆ ಗ್ರಾಮಕ್ಕೆ ಹೋದ ಅವರನ್ನ ನೋಡಿದ ಕೂಡಲೇ ಆ ವ್ಯಕ್ತಿ ಇವರ ಸಮಸ್ಯೆಯನ್ನ ಅವರೇ ಹೇಳಿಬಿಟ್ಟರಂತೆ. ಜೊತೆಗೆ ಒಂದು ಮಾತನ್ನ ಹೇಳಿದರಂತೆ. ಹಾಗೆ ಹೇಳಿದ ಮಾತೆ, ನಾನಿದ್ದೇನೆ, ನೀನು ಹೆದರಬೇಡ ಅಂತ ಹೇಳಿದ್ದು. ಜೊತೆಗೆ ಹುತ್ತದ ಬಳಿಯಲ್ಲಿ ಏನನ್ನ ಮಾಡಬೇಕೆಂದು ಹೇಳಿದ್ದು.
ಸರ್, ನನಗೆ ಅಂಥವುಗಳ ಬಗ್ಗೆ ನಂಬಿಕೆ ಇಲ್ಲ. ಆದರೆ ಮನೆಯವರ ಒತ್ತಾಸೆಯ ಮೇರೆಗೆ ನಾನು ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋದ ನಂತರ ನನಗೆ ಆಶ್ಚರ್ಯಗಳ ಮೇಲೆ ಆಶ್ಚರ್ಯಗಳು ಎದುರಾಗಲು ಆರಂಭಿಸಿದವು. ಅಂತಹ ಆಶ್ಚರ್ಯಗಳ ಪ್ರತಿಫಲವೇ ನಾನು ಇಂದು ಬದುಕಿರುವುದು. 2014ರಲ್ಲಿ ವೈದ್ಯರು ಇನ್ನು ಕೆಲವೇ ತಿಂಗಳುಗಳು ಮಾತ್ರ ಅಂತ ಹೇಳಿದ್ರು. ಆದರೆ ಇದೀಗ 2025 ಅಂತ ಹೇಳಿದ್ದು.
ಸರ್, ನನಗೆ ಕೌನ್ಸ್ಲಿಂಗ್ ಕೊಟ್ಟಿರೋರು ಸರ್, ನಾನು ಇವತ್ತು 2025 ಸರ್, ನಾನು ನಿಮ್ಮ ಮುಂದೆ ಇದ್ದೀನಿ ಸರ್. ಇದಕ್ಕಿನ್ನ ನಾನು ಇನ್ನೇನು ಹೇಳಬೇಕಾಗಿಲ್ಲ ಸರ್. ಸರ್, ನಾನು ಇಲ್ಲಿಗೆ ಬಂದಾಗ ತುಂಬ ತುಂಬ ಕಷ್ಟದಲ್ಲೇ ಬಂದೆ ಸರ್. ನಾನು ಕ್ಲಿಯರಾಗಿ ನಾನು ಹೇಳ್ತಿದ್ದೀನಿ ಕೇಳಿ, ನಾನು ಯಾರಿಗೂ ಹೇಳ್ಕೊಟ್ಟು ನಾನೇನು ಇದು ಮಾಡ್ತಾಯಿಲ್ಲ. ತುಂಬ ಕಷ್ಟದಲ್ಲೇ ಬಂದೆ. ಬಟ್ ಇವತ್ತು ನಾನು ನನ್ನ ಮಕ್ಕಳನ್ನ ಈ ಸ್ಟೇಜಿಗೆ ನಾನು ತಗೊಂಡು ಬಂದಿದ್ದೀನಿ ಸರ್.
ಹುತ್ತವು ಏಕಾಏಕಿ ಬೆಳೆದು ನಿಲ್ಲುವುದಕ್ಕೂ ಮುಂಚೆ ಆ ವ್ಯಕ್ತಿ ನಡು ರಸ್ತೆಯಲ್ಲೇ ನಿಯಂತ್ರಣವನ್ನ ಕಳೆದುಕೊಂಡು ಸುಪ್ತಾವಸ್ಥೆಯನ್ನ ತಲುಪಿಬಿಡುತ್ತಿದ್ದರು. ರಸ್ತೆಯ ಮೇಲೆ ಮಲಗಿಬಿಡುತ್ತಿದ್ದರು. ಕೆಲವೊಮ್ಮೆ ದನದ ಕೊಟ್ಟಿಗೆಯಲ್ಲಿ ಸುಪ್ತಾವಸ್ಥೆಯನ್ನ ತಲುಪಲು ಆರಂಭಿಸಿದ್ರು.
ಏಕಾಏಕಿ ತಮ್ಮ ಮೇಲೆ ನಿಯಂತ್ರಣವನ್ನು ಕಳೆದುಕೊಂಡು ಸುಪ್ತಾವಸ್ಥೆಯನ್ನ ತಲುಪಲು ನಿಂತ ವ್ಯಕ್ತಿಯ ಜೀವನದಲ್ಲಿ ಆಗಿದ್ದೇನು? ಅವರು ಆ ಮಾತನ್ನ ಹೇಳಿದ ನಂತರ ಏಕಾಏಕಿ ಹುತ್ತವು ಬೆಳೆದದ್ದು ಏಕೆ? ತಿಳಿಯೋಣ ಮುಂದಿನ ಭಾನುವಾರ ರಾತ್ರಿ 10:30ಕ್ಕೆ. ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.